ಅವರು ಆಂತರಿಕ ವಿಷಯ, ಅವ್ರ ಬಗ್ಗೆ ನಾವು ಮಾತಾಡೋಕ್ಕೆ ನಮ್ಗೆ ಯಾವ ಹಕ್ಕಿಲ್ಲ. ಸುಮ್ಮನೆ ಅವ್ರು ಏನಾಗಿದೆ ಈಗ ನಮ್ಮ ಮೊದಲ ಈಗ ಮೊನ್ನೆ ಅವರು ಪಾದಯಾತ್ರೆಯನ್ನು ಮೈಸೂರವರೆಗೆ ಮಾಡಿದರು. ಅದು ಯಾವ ಉದ್ದೇಶಕ್ಕಾಗಿ ನನಗನಕ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಏನಾಗಿದೆ, ನಿಮ್ಮ ಮನೆ ನೀವು ಸರಿಪಡಿಸ್ಕೋರಿ. ನಿಮ್ಮ ಒಡ ಮನೆ ಒಡೆದ ಮನೆಯಾಗಿದೆ. ನಿಮ್ಮಲ್ಲಿ ಶಾಸಕರಲ್ಲಿ ಒಬ್ಬರಲ್ಲಿ ಒಬ್ಬರಿಗೆ ಹೊಂದಾಣಿಕೆ ಇಲ್ಲ. ನಿಮ್ಮಲ್ಲಿ ಒಂದು ನೀವು ಜಗಳ, ನಿಮ್ಮ ಬಡದಾಟ, ಯಡಿಯೂರಪ್ಪನವರು ಇಳಿಸಿ ಇಳಿಸಿ ನಿಮ್ಮ ಬೊಮ್ಮಾಯಿಯವ್ರನ್ನ ಮಾಡಿದ ನಂತರ ಜನ ಚುನಾವಣೆಯಲ್ಲಿ ತಕ್ಕ ಪಾಠವನ್ನು ನಿಮ್ಮ ಪಕ್ಷಕ್ಕೆ ಕೊಟ್ಟಿದ್ದಾರೆ. ನಾವು ಈಗ ನೂರ ಮೂವತ್ತೈದು ಬಹು ಸಂಖ್ಯೆಯಲ್ಲಿ ನಾವು ನಮ್ಮ ಪಕ್ಷ ನಾವೀಗ ಆಡಳಿತವನ್ನು ಕರ್ನಾಟಕ ರಾಜ್ಯದಲ್ಲಿ ಪಾರದರ್ಶಕವಾಗಿ ವ್ಯವಸ್ಥಿತವಾಗಿ ನಡೆಸ್ತಾ ಇದ್ದೀವಿ. ಸುಮ್ಮನೆ ನಮಗೆ ಡಿಸ್ಟರ್ಬ್ ಮಾಡೋ ಸಲುವಾಗಿ, ನಮಗೆ ಆಡಳಿತ ನಡೆಸುವಲ್ಲಿ ತೊಂದರೆ ಮಾಡೋ ಸಲುವಾಗಿ ನೀವೆಲ್ಲ ಇವೇನೇನೋ ಹಗರಣಗಳನ್ನ ತೆಗೆದು ಯಾಕೆ ನೀವು ಪಾದಯಾತ್ರೆ ಮಾಡ್ತೀರಿ, ಯಾಕೆ ನೀವು ಹೋದ್ರಿ? ಕೋರ್ಟ್ಗೆ ಹೋಗೋರಲ್ಲ. ಕೋರ್ಟ್ ಹೈಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಇದೆ. ಕೋರ್ಟ್ದಲ್ಲಿ ಹೋಗಿ ನಮ್ಮ ಮೇಲೆ ನೀವು ಅದನ್ನು ಒಂದು ಕೇಸ್ಗಳನ್ನು ದಾಖಲು ಮಾಡಿ ನಮಗೆ ಜೈಲಿಗೆ ಕಳಿಸುವಂಥ ಕೆಲಸ ಮಾಡಲ್ಲ. ಕಾನೂನಿದೆ, ಕಾನೂನು ಎಲ್ಲರಿಗೂ ಒಂದೇ. ಸಮಾಜದ ಕಟ್ಟ ಕಡೆ ಮನುಷ್ಯನಿಗೂ ಒಂದೇ ಇದೆ. ಮುಖ್ಯಮಂತ್ರಿ, ಎಷ್ಟೋ ಮುಖ್ಯಮಂತ್ರಿಗಳು ಈಗ ಲಾಲು ಪ್ರಸಾದ್ ಯಾದವ್ರವರು, ಎಷ್ಟು ಎಷ್ಟು ಜನ ಪ್ರಧಾನಮಂತ್ರಿಗಳು, ಮುಖ್ಯಮಂತ್ರಿಗಳು, ಮಂತ್ರಿಗಳು ಜೈಲಿಗೆ ಹೋಗಿಲ್ಲ. ಎಷ್ಟೋ ಜನ ಹಗರಣಗಳು ಜೈಲಿಗೆ ಹೋಗಿದ್ದಾರೆ. ಅದನ್ನು ನೀವು ಪಾದಯಾತ್ರೆ ಮಾಡೋದು, ಈ ನಾಟಕೀಯ ಮಾಡೋದ ಬಿಟ್ಟು ನೀವು ಕೋರ್ಟದ ಮೊರೆ ಹೋಗಿ, ನ್ಯಾಯಾಲಯದ ಮೊರೆ ಹೋಗಿ ನಮ್ಮನ್ನೆಲ್ಲ ಜೈಲಿಗೆ ಕಟ್ಟಿಸುವಂಥ ನಿಮ್ಮಲ್ಲಿ ತಾಕತ್ತಿದೆ. ಅದನ್ನು ಬಿಟ್ಟು ಇವು ನಾಟಕೀಯಗಳನ್ನು, ನಿಮ್ಮ ಹಗರಣಗಳನ್ನು ಸಹಿತ ಮೊನ್ನೆ ಸಿದ್ದರಾಮಯ್ಯನವರು ಮೈಸೂರದಲ್ಲಿ ಎಳೆ ಎಳೆಯಾಗಿ.